ಹೇಳಿ, ಹೇಗೆ ಅನ್ನಿಸ್ತು?
ಚೆನ್ನಾಗಿ ಅನಿಸ್ತು. ಎಲ್ಲರೂ ಬಂದು ನೋಡಿ, ಪ್ರೋತ್ಸಾಹ ಮಾಡಿ.
ಏನು ಇಷ್ಟ ಆಯ್ತು?
ಕಂಟೆಂಟ್ ಆಗಿರ್ಬೋದು, ಲೈಕ್ ಅವ್ರ ಆ್ಯಕ್ಟಿಂಗ್ ಆಗಿರ್ಬೋದು, ತುಂಬ ಚೆನ್ನಾಗಿ ಅನಿಸ್ತು.
ತುಂಬ ನ್ಯಾಚುರಲ್ ಬಂದಿದೆ, ಚೆನ್ನಾಗಿದೆ ಮೂವಿ. ನ್ಯಾಚುರಲ್ ಆಗಿದೆ, ಫ್ಯಾಮಿಲಿನಲ್ಲಿ ನೋಡ್ಬೋದು, ಚೆನ್ನಾಗಿದೆ.
ಚೆನ್ನಾಗಿ ಬಂದಿದೆ sir. Full family movie. First ಇಂದ ಲಾಸ್ಟ್ ತನಕ ತುಂಬ ಚೆನ್ನಾಗಿ ಬಂದಿದೆ. Acting, again music, dialogues, again fighting ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಸೊ ಅಲ್ಟಿಮೇಟ್ಲಿ ಒಂದು ಏನಂದರೆ ಅಸಂಪ್ಷನ್ ಕ್ರಿಯೇಟ್ ಮಾಡುತ್ತೆ, ಪಾರ್ಟ್ 2 ನೋಡಲೇಬೇಕು ಅಂತೇಳಿ. Overall it's good movie.
ಚೆನ್ನಾಗಿದೆ. ವೇಟಿಂಗ್ ಫಾರ್ ಕುಡ್ಲ 2. ಕಾಮಿಡಿ ಎಲ್ಲ ಇದೆ, ಸಾಂಗ್ಸ್ ಚೆನ್ನಾಗಿದೆ, ನೋಡ್ಬೋದು.
ನೈಸ್ ಮೂವಿ, ತುಂಬ ಚೆನ್ನಾಗಿದೆ. ನ್ಯಾಚುರಲ್ ಆ್ಯಕ್ಟಿಂಗ್ ಥರ ಇದೆ.
ತುಂಬ ಚೆನ್ನಾಗಿ ಬಂದಿದೆ. ಕುಡ್ಲ 2 ಮೂವಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಹೆಣ್ಮಕ್ಳು ತುಂಬ ಎಲ್ಲರೂ ನೋಡಬೇಕಾಗಿರೋ ಮೂವಿ, ತುಂಬ ಚೆನ್ನಾಗಿದೆ.
ಮಂಗಳೂರು ಸ್ಟೈಲಲ್ಲಿದೆ, ತುಂಬ ಚೆನ್ನಾಗಿದೆ. All the best Kudla movies.
ತುಂಬ ಚೆನ್ನಾಗಿದೆ.
ಸೂಪರ್ ಇದೆ ಫಿಲಮ್, ಎಲ್ಲರೂ ನೋಡ್ಬೋದು.
ಚೆನ್ನಾಗಿದೆ, ಆ್ಯಕ್ಟಿಂಗ್ ಎಲ್ಲ ತುಂಬ ನ್ಯಾಚುರಲ್ ಆಗಿದೆ.
ತುಂಬ ಚೆನ್ನಾಗಿ ಬಂದಿದೆ. Fresh team, all the best to the team.
Thank you sir. ಏನಿಲ್ಲ, ಇಷ್ಟು ಚೆನ್ನಾಗಾಗಲಿ, ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ. Thank you.
ತುಂಬ ಚೆನ್ನಾಗಿ ಬಂದಿದೆ, ಒಳ್ಳೆ ಮೂವಿ.
ಚೆನ್ನಾಗಿ ಬಂದಿದೆ.
ಸೂಪರ್
ಮೂವಿ, ಸೂಪರ್ ಅಂತಿದ್ದಾನೆ. ಚೆನ್ನಾಗಿ ಮಾಡಿದಾರಾ?
ಚೆನ್ನಾಗಿ ಮಾಡಿದ್ದೀರಾ?
ತುಂಬ ಚೆನ್ನಾಗಿತ್ತು ಸರ್ ಮೂವಿ. ಹೀರೋ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು.
ಸಖತ್ತಾಗಿತ್ತು ಸರ್. ಸೆಕೆಂಡ್ ಹಾಫ್ ಅಂದ್ರೆ ಚೆನ್ನಾಗಿತ್ತು ಸರ್. ಎಸ್ ಎಸ್ ಯಾ, ಸಖತ್ತಾಗಿದೆ.
ಏನು ಇಷ್ಟ ಆಯ್ತು?
Second half was the best one. ಎಲ್ಲರೂ ನೋಡಬೇಕು ಸಿನಿಮಾ.
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಸಿನಿಮಾ ತುಂಬ ಚೆನ್ನಾಗಿದೆ. ಹೀರೋ ತುಂಬ ಚೆನ್ನಾಗಿ ಮಾಡಿದ್ದಾನೆ.
Nice nice.
ಚೆನ್ನಾಗಿತ್ತು ಫಿಲ್ಮ್.
ಚೆನ್ನಾಗಿದೆ.
ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಪಿಕ್ಚರ್.
ತುಂಬ ಚೆನ್ನಾಗಿದೆ, ಒಳ್ಳೆ ಮೂವಿ, ಕುಟುಂಬ ಸಮೇತವಾಗಿ ನೋಡುವಂಥ ಮೂವಿ. ಇತ್ತೀಚೆಗೆ ಬಿಡುಗಡೆಯಾದ ಕೆಲವೇ ಚಿತ್ರಗಳಲ್ಲಿ ಇದು ಒಂದು. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಫಸ್ಟು ಪಾರ್ಟ್ 2 ನೋಡಿ, ಆಮೇಲೆ ಪಾರ್ಟ್ 1 ನೋಡಿ, ಅರ್ಥ ಆಗುತ್ತೆ.
ಸೂಪರ್.
ಚೆನ್ನಾಗಿದೆ, ಚೆನ್ನಾಗಿದೆ. ಫೈಟಿಂಗ್ ಸ್ವಲ್ಪ ಜಾಸ್ತಿ ಆಯಿತು.
ಚೆನ್ನಾಗಿದೆ. ಸೆಕೆಂಡ್ರಲ್ಲಿ ಇನ್ನೂ ಇಂಪ್ರೂವ್ ಮಾಡಿ.
ಚೆನ್ನಾಗಿತ್ತು, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ. ತುಂಬ ಚೆನ್ನಾಗಿತ್ತು. 50 ದಿನ ಓಡಲಿ ಅಂತ ಹಾರೈಸ್ತೀನಿ ನಾನು, ಓಕೆನಾ? ತುಂಬ ಚೆನ್ನಾಗಿ ಬಂದಿದೆ
ಮೂವಿ, ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಕಾನ್ಸೆಪ್ಟ್, ರಿಯಾಲಿಟಿ ಏನಾಗುತ್ತೆ ಅದನ್ನೇ ತೋರಿಸಿದ್ದಾರೆ. ಆ್ಯಕ್ಷನ್ ಚೆನ್ನಾಗಿದೆ, ಕಾಮಿಡಿನೂ ಚೆನ್ನಾಗಿದೆ, ಬಿಗಿನಿಂಗ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
Hero acting?
Hero acting ಅಂತೂ ತುಂಬ ಚೆನ್ನಾಗಿದೆ.
ಸೊ ಫಸ್ಟ್ ಆಫ್ ಆಲ್ ತುಂಬ ಖುಷಿ ಆಯಿತು. ಸೊ ನಾನು ಮಂಗಳೂರಿನವನು, ಮಂಗಳೂರಿಂದ ಅಲೋಕಣ್ಣನ ಮೇಲೆ ಪ್ರೀತಿ ಇಟ್ಟು ಇಲ್ಲಿ ಬಂದಿದ್ದೇನೆ. ಸೊ ಕುಡ್ಲ ನಮ್ದೂರು ಅಂದರೆ ಮಂಗಳೂರು. ಸೊ ಮಂಗಳೂರು ಭಾಷೆ ಮತ್ತು ಕನ್ನಡ ಎರಡು ಸಹ, ತುಳು ಮತ್ತು ಕನ್ನಡ ಎರಡು ಮಿಕ್ಸ್ ಆಗಿ ಸೊ ಮಾಡಿದ್ದಾರೆ. ಅಲೋಕಣ್ಣನದ್ದು ಅಂದರೆ ನಾವಿಬ್ಬರು ಸ್ನೇಹಿತರೆ. ಸೊ ನಾನು ಸಹ ಅವರೊಟ್ಟಿಗೆ ಆ್ಯಕ್ಟ್ ಮಾಡಿದ್ದೇನೆ. ಆ್ಯಕ್ಟಿಂಗಲ್ಲಿ ದೂರ್ಲಿಕ್ಕಿಲ್ಲ. ಸೊ ಎಲ್ಲಿ ಸಹ ಬೋರ್ ಅಂತ ಆಗಲ್ಲ. ಸೊ ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡೋದೊಂದೇ, ಸೊ ಎಲ್ಲರೂ ಬಂದು ನೋಡಿ, ಮೂವಿ ಹೇಗೆ ಉಂಟಂತ ರಿವ್ಯೂ ಕೊಡಿ. ಸೊ ಏನಾದರೂ ಕರೆಕ್ಷನ್ ಇದ್ದರೆ ಹೇಳಿ. ಮತ್ತು ನನಗೆ ತುಂಬ ಖುಷಿ ಆಯಿತು, ಯಾಕಂದರೆ ಮಂಗಳೂರಿನವಲ್ಲ, ನಮ್ಮ ಮಂಗಳೂರು. ಮತ್ತು ಪಾರ್ಟ್ 2 ಸಹ ಬರ್ತದೆ. ಸೊ ಅದಕ್ಕೆ ಸಹ ವೇಟಿಂಗ್ ಮಾಡ್ತಿದ್ದೇನೆ. ಆಲ್ the best ಅಲೋಕಣ್ಣ. ಸೊ ಎಲ್ಲರೂ ಬಂದು ನೋಡಿ. ಸೊ ಜೈ ತುಳುನಾಡು.
ಚೆನ್ನಾಗಿತ್ತು. ನಾನು ಆ್ಯಕ್ಟ್ ಮಾಡಿದ್ದು ನೀವು ನೋಡಿ ಜನರು ಹೇಳಬೇಕು ಹೇಗಿತ್ತು ಅಂತ. ಸೊ ನೀವು ಹೇಳಬೇಕು ಹೇಗಿತ್ತು ಅಂತ ಮೂವಿ. ನಾನು ಆ್ಯಕ್ಟ್ ಮಾಡಿದ್ದೇನೆ, ಅಫ್ಕೋರ್ಸ್ ನಂಗೆ ಇಷ್ಟ ಆಯಿತು. ಸೊ ಮಾಡಿರೋದೆಲ್ಲ ನ್ಯಾಚುರಲ್ ಆಗಿ ಬಂದಿದೆ. ತುಂಬ ಟೈಮ್ ಆದಮೇಲೆ ಇದು ತೆರೆಗೆ ಬಂದದ್ದು. ಸೊ ನಾವು ತುಂಬ ವೆಯ್ಟ್ ಮಾಡ್ತಿದ್ವಿ, ತುಂಬ ವೆಯ್ಟ್ ಮಾಡಿರುವಂತಹ movie. And more over Alok hero ಯಾರಿದ್ದಾರೆ, ತುಂಬ ಈ ಮೂವಿಗೋಸ್ಕರ ಕಷ್ಟಪಟ್ಟಿದ್ದಾರೆ. ಆ್ಯಂಡ್ ಸೊ ಅವ್ರದ್ದು ಎಫರ್ಟ್ ಏನಿದೆ ಇವತ್ತು ಇಲ್ಲಿ ಕಾಣಿಸ್ತಿದೆ. ಸೊ ಜನರು ನೋಡಿ ಹೇಳಬೇಕು ಹೇಗಿದೆ ಅಂತ. Thank you so much, thank you.